ಅಧಿಕಾರ ಹಂಚಿಕೆಯ ಮಧ್ಯೆ ಕಾಂಗ್ರೆಸ್ನಲ್ಲಿ ಕಂಪನ. KPCCಗೆ ಮೇಜರ್ ಸರ್ಜರಿಗೆ ಮುಂದಾದ ಎಐಸಿಸಿ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ಪ್ಲಾನ್. ಅಧಿಕಾರ ಹಂಚಿಕೆಯ ಮಧ್ಯೆ ಕಾಂಗ್ರೆಸ್ನಲ್ಲಿ ಕಂಪನ. KPCCಗೆ ಮೇಜರ್ ಸರ್ಜರಿಗೆ ಎಐಸಿಸಿ ಮುಂದಾಗಿದೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ಪ್ಲಾನ್ ನಡೀತಾ ಇದೆ. ಪಕ್ಷ ಪುನರ್ರಚನೆಗೆ ಹೈಕಮಾಂಡ್ ನಿರ್ಧಾರ ಮಾಡಿದ್ದು, ಸಕ್ರಿಯವಲ್ಲದ ಜಿಲ್ಲಾಧ್ಯಕ್ಷರಿಗೆ ನೋಟ್ ಗೇಟ್ ಪಾಸ್ ಅನ್ನ ಕೊಡ್ಲಾಗತ್ತಾ? ಕೆಪಿಸಿಸಿ ಪುನರ್ರಚನೆಗೆ ವರಿಷ್ಠರು ಪ್ಲಾನ್ ಮಾಡಿದ್ದಾರೆ. ಎರಡೆರಡು ಅವಧಿಗೆ ನೇಮಕ ಆಗಿರೋರಿಗೆ ಕಂಟಕ ಎದುರಾಗ್ತಾ ಇದೆ. ಹೊಸದಾಗಿ ಜಿಲ್ಲಾಧ್ಯಕ್ಷರ ನೇಮಕಕ್ಕೆ ಎಐಸಿಸಿ ಪ್ಲಾನ್ ಮಾಡಿದೆ. ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ವೀಕ್ಷಕರನ್ನ ನೇಮಿಸಿದೆ ಎಐಸಿಸಿ. ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ ಅಭಿಪ್ರಾಯ ಸಂಗ್ರಹ ಆಗ್ತಾ ಇದೆ. ಮೂವರ ಹೆಸರು ಶಿಫಾರಸ್ಸಿಗೆ ಎಐಸಿಸಿ ಸೂಚಿಸಿದೆ. ನಲವತ್ತು ಜಿಲ್ಲಾ ಅಧ್ಯಕ್ಷರನ್ನ ಕಾಂಗ್ರೆಸ್ ಹೊಂದಿದ್ದು, ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ ಈಗ ಅಭಿಪ್ರಾಯ ಸಂಗ್ರಹ ನಡೀತಾ ಇದೆ. ಮೂವರ ಹೆಸರು ಶಿಫಾರಸು ಮಾಡೋದಕ್ಕೆ ಎಐಸಿಸಿ ಸೂಚನೆ ಕೊಟ್ಟಿದೆ. ಎರಡೆರಡು ಅವಧಿಗೆ ನೇಮಕ ಆಗಿರೋರಿಗೆ ಕಂಟಕ ಎದುರಾಗಿದೆ. ಹೊಸದಾಗಿ ಜಿಲ್ಲಾಧ್ಯಕ್ಷರ ನೇಮಕಕ್ಕೆ ಎಐಸಿಸಿ ಪ್ಲಾನ್ ಮಾಡ್ತಾ ಇದೆ. ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ವೀಕ್ಷಕರನ್ನ ನೇಮಿಸಿದೆ ಎಐಸಿಸಿ. ಸಕ್ರಿಯವಲ್ಲದ ಜಿಲ್ಲಾಧ್ಯಕ್ಷರಿಗೆ ಗೇಟ್ ಪಾಸ್ ನೀಡಲಾಗತ್ತಾ? ಕೆಪಿಸಿಸಿ ಪುನರ್ರಚನೆಗೆ ವರಿಷ್ಠರು ಪ್ಲಾನ್ ಮಾಡಿದ್ದಾರೆ. ಮೇಜರ್ ಸರ್ಜರಿ ಮಾಡೋದಕ್ಕೆ ತಯಾರಿ ನಡೀತಾ ಇದೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ನಡೆದಿರುವಂತಹ ಪ್ಲಾನ್ ಇದು. ಒಂದ್ ಕಡೆ ಅಧಿಕಾರ ಹಂಚಿಕೆಯ ಚರ್ಚೆ ಮಧ್ಯೆ ಕಾಂಗ್ರೆಸ್ನಲ್ಲಿ ಇದು ಕಂಪನಕ್ಕೆ ಕಾರಣವಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.